ಮಳೆಗಾಲದಲ್ಲಿ ಕರೆಂಟ್ ಹೋದರೆ ತಕ್ಷಣ ನಾವೆಲ್ಲ ಬೈತೀವಿ, ವಿದ್ಯುತ್ ಇಲಾಖೆಯವರಿಗೆ ಸಖತ್ತಾಗಿ ಹೇಳಬಾರದ ಮಾತೆಲ್ಲ ಹೇಳ್ತೀವಿ. ಆದರೆ 2-3 ದಿನ ಕರೆಂಟ್ ಬರದಿದ್ರಂತೂ ಅವರ ಕತೆ ಮುಗಿಯಿತು, ವಂಶವನ್ನೇ ಜಾಲಾಡಿ ಬಿಡ್ತೀವಿ. ಆದರೆ ಈ ವಿಡಿಯೋ ನೋಡಿದರೆ ಕರೆಂಟ್ ಹೋದ್ರು ವಿದ್ಯುತ್ ಇಲಾಖೆಯವರಿಗೆ ಯಾರೂ ಬೈಯಲ್ಲ. ಮಳೆಗಾಲದಲ್ಲಿ ಪ್ರಕೃತಿ ಜೊತೆ ಅವರ ಹೋರಾಟದ ಬದುಕು ಸೇವೆ ಹೇಗಿರುತ್ತೆ ಗೊತ್ತಾ? ವಿದ್ಯುತ್ ಇಲಾಖೆಯವರು ಅಂಥದ್ದೊಂದು ಭಯಂಕರ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅಪಾಯ ಮಟ್ಟ ಮೀರಿ ಧುಮ್ಮಿಕ್ಕಿ ಹರಿಯೋ ಹಳ್ಳದಲ್ಲಿ ಧುಮುಕಿ ಲೈನ್ ಎಳಿತಾರೆ ಸಿಬ್ಬಂದಿಗಳು. ಈ ದಡದಿಂದ ಆ ದಡಕ್ಕೆ ಸೊಂಟಕ್ಕೆ ವೈರ್ ಕಟ್ಟಿಕೊಂಡು ಈಜಿ ಆ ದಡ ಮುಟ್ತಾರೆ. ಎನ್ಆರ್ಪುರ ತಾಲೂಕಿನ ಹೊಯ್ಗೆರೆ ಗ್ರಾಮಕ್ಕೆ ಕರೆಂಟ್ ಕೊಡೋ ಲೈನ್ ಮ್ಯಾನ್ ಪ್ರಕೃತಿ ಜೊತೆ ಫೈಟಿಂಗ್ ಮಾಡ್ತಾ ಇದ್ದಾರೆ. ಲೈನ್ ಮೇಲೆ ಮರ ಬಿದ್ದು 3 ದಿನದಿಂದ ಕತ್ತಲಿನಲ್ಲಿದ್ದ ಹೊಯ್ಗೆರೆ ಗ್ರಾಮ ಲೈನ್ ಮ್ಯಾನ್ ರವಿಕುಮಾರ್ ಹಳ್ಳದಲ್ಲಿ ಈಜಿ ಹೋಗಿ ವಿದ್ಯುತ್ ದುರಸ್ತಿಗೆ ಹೋರಾಟ ನಡೆಸಿದ್ದಾರೆ.